ಒಗಟುಗಳು. ಒಂದನೇದು, ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ. ಮತ್ತೊಮ್ಮೆ, ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ. ನಾನ್ಯಾರು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದಂತಹ ಉತ್ತರ ಟೆಲಿಫೋನ್. ಟೆಲಿಫೋನ್ ಸರಿಯಾದ ಉತ್ತರ. ಎರಡನೆಯ ಒಗಟು, ರೆಕ್ಕೆ ಉಂಟು ಹಕ್ಕಿಯಲ್ಲ, ಸದ್ದುಂಟು ಗುಡುಗಲ್ಲ, ಓಡುವೆನು ಮೋಡವಲ್ಲ. ನೋಡಿ, ರೆಕ್ಕೆ ಉಂಟು ರೆಕ್ ಹಕ್ಕಿಯಲ್ಲ, ಸದ್ದುಂಟು ಗುಡುಗಲ್ಲ, ಓಡುವೆನು ಮೋಡವಲ್ಲ, ನಾನ್ಯಾರು? ಸರಿಯಾದಂತಹ ಉತ್ತರ ವಿಮಾನ. ಸರಿಯಾದ ಉತ್ತರ ವಿಮಾನ. ಮೂರನೆಯ ಒಗಟು, ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ರಸ್ತೆಯುಂಟು ವಾಹನವಿಲ್ಲ. ಮತ್ತೊಮ್ಮೆ ನೋಡಿ, ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ರಸ್ತೆಯುಂಟು ವಾಹನವಿಲ್ಲ. ಸರಿಯಾದ ಉತ್ತರ ಭೂಪಟ. ನೆಕ್ಸ್ಟ್ ಒಗಟು, ಕೆರೆಗೆ ಮುಳುಗು ಏಳ್ಕಾಗೆ, ದಡಕ್ಕೆ ಹತ್ತು ಕಾಗೆ, ಮರಕ್ಕೆ ಆರು ಕಾಗೆ, ಒಟ್ಟು ಎಷ್ಟು ಕಾಗೆ? ಕೆರೆಗೆ ಮುಳುಗು ಏಳು ಕಾಗೆ, ದಡಕ್ಕೆ ಹತ್ತು ಕಾಗೆ, ಮರಕ್ಕೆ ಆರು ಕಾಗೆ, ಒಟ್ಟು ಎಷ್ಟು ಕಾಗೆ? ಸರಿಯಾದಂತಹ ಉತ್ತರ ಒಂದೇ ಕಾಗೆ. ಸರಿಯಾದ ಉತ್ತರ ಒಂದೇ ಕಾಗೆ. ನೆಕ್ಸ್ಟ್ ಒಗಟು, ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವವರು ಮೂವತ್ತೆರಡು ಮಂದಿ. ನೋಡಿ ಮತ್ತೊಮ್ಮೆ, ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವವರು ಮೂವತ್ತೆರಡು ಮಂದಿ. ಸರಿಯಾದಂತಹ ಉತ್ತರ ಸರಿಯಾದ ಉತ್ತರ ಹಲ್ಲು, ಕಣ್ಣು, ಬೆರಳು. ಕಣ್ಣು, ಬೆರಳು, ಹಲ್ಲು ಸರಿಯಾದಂತಹ ಉತ್ತರ. ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ. ಮತ್ತೊಮ್ಮೆ, ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ. ಸರಿಯಾದಂತಹ ಉತ್ತರ ಏನು? ಸರಿಯಾದಂತಹ ಉತ್ತರ ಸೂರ್ಯ. ಸರಿಯಾದ ಉತ್ತರ ಸೂರ್ಯ. ಮುಂದಿನ ಒಗಟು, ಹಸಿರು ಕೊಡದ ತುಂಬ ಸಿಹಿ ನೀರು. ಹಸಿರು ಕೊಡದ ತುಂಬ ಸಿಹಿ ನೂರು ನೀರು. ಸರಿಯಾದಂತಹ ಉತ್ತರ ಏನು? ಹಸಿರು ಕೊಡದ ತುಂಬ ಸಿಹಿ ನೀರು. ಸರಿಯಾದ ಉತ್ತರ ಎಳನೀರು. ಸರಿಯಾದ ಉತ್ತರ ಎಳನೀರು.